ಕಿಚ್ಚ ಸುದೀಪ್ ಅವರು ಬಂದು ಬುದ್ಧಿವಾದ ಹೇಳ್ತಾರೆ, ನೀವು ಮಾಡಿರೋ ತಪ್ಪು ಅಂತ ಅಶ್ವಿನಿ ಗೌಡ ಜೊತೆಗೆ ಜಾಹ್ನವಿ ಅವರಿಗೆ ಹೇಳ್ತಾರೆ. ಅದಾದ ನಂತರ ಕೂಡ ಅವರ ಬಿಹೇವಿಯರ್ ವೀಕ್ಷಕರಿಗೆ ಅಂದ್ರೆ ಪಶ್ಚಾತ್ತಾಪ ಆಗಿದೆ, ನಾವು ಬದಲಾಗಿದ್ದೀವಿ, ತಪ್ಪು ಮಾಡಿದೀವಿ ಅನ್ನೋದು ರಿಯಲೈಸೇ ಆಗಿಲ್ಲ ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ.
ಹೌದು, ನಾನೇ ಅಲ್ಲಿ ರೇಸ್ ಮಾಡಿದ್ದು ಅದನ್ನು. ಯಾಕೆಂತ ಹೇಳಿದ್ರೆ ನನಗೆ ಎದುರುಗಡೆ ಕನ್ನಡಿನಲ್ಲಿ ಅಶ್ವಿನಿ ಅವ್ರ ಮುಖ ಕಾಣಿಸ್ತಾ ಇತ್ತು, ರೈಟ್ ಸೈಡಲ್ಲಿ ಜಾನು ಎಂಡಲ್ಲಿ ಕೂತಿದ್ರು ಕಾಣಿಸ್ತಾ ಇತ್ತು ನನಗೆ. ನಾನು ಸುದೀಪ್ ಸರ್ ಬೈಯುವಾಗೆಲ್ಲ ಅವ್ರ ಮುಖ ರಿಯಾಕ್ಷನ್ ನೋಡ್ತಿದ್ದೀನಿ ನೋಡ್ತಿದ್ದೀನಿ. ಜಾನು ಅವ್ರು ಹೇಳ್ತಾರೆ ರಕ್ಷಿತಂಗೆ ಸಾರಿ ಕೇಳ್ಬಿಡಿ ಸರಿ ಹೋಗುತ್ತೆ ಅದೇನೋ ಹೇಳಿದಾಗ, ಸಾರಿ ರಕ್ಷಿತಾ ಅದು ಅದೇನೋ ತುಂಬ ನಾಟಕೀಯವಾಗಿ ಮಾಡಿದ್ರು. ಆಮೇಲೆ ಬ್ರೇಕ್ ತೊಗೊಂಡು ಬನ್ನಿ, ಸುದೀಪ್ ಸರ್ ಅದಕ್ಕೆ ಬ್ರೇಕ್ ಕೊಟ್ಟಿರ್ತಾರೆ, ಇವ್ರು ಏನೇನೆಲ್ಲ ಆಟಗಳನ್ನ ಆಡ್ತಾರೆ ನೋಡೋಣ ಅಂತ. ಬ್ರೇಕ್ ಕೊಟ್ಟರೆ ಇವ್ರು ಅವ್ರ ಕೈ ಹಿಡ್ಕೊಂಡು ಎಳಿ ಹಿಡ್ಕೊಂಡು ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ. ಸಾರಿ ಕಂದ, ನಿನ್ನ ಬೇಜಾರು ಮಾಡಬೇಕು ಅಂತಲ್ಲ, ನಿಂದು ಮಾಡಿದ ತಪ್ಪು ಅಂತ ಅಲ್ಲೂ ತಪ್ಪನ್ನು ಅವ್ರ ತಲೆ ಮೇಲೆ ಹಾಕಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನನ್ಗೆ ಅನ್ನಿಸ್ಬಿಡ್ತು, ಜಸ್ಟ್ because Sudeep sir ಹೇಳಿರೋದಕ್ಕಷ್ಟೇ ಇದೆಲ್ಲ ನಾಟಕಗಳು ನಡೀತಿದೆ ಹೊರತು ಇಲ್ಲಿಂದ ಬಂದಿರೋ ಮಾತಲ್ಲ, ಬರೀ ಇಲ್ಲಿಂದ ಬಂದಿರೋ ಮಾತು ಅನ್ನಿಸ್ತು ನಂಗೆ. ಆ ಕ್ಷಣದಲ್ಲಿ ಅನ್ನಿಸ್ತು ಹೇಳಬೇಕು ಅಂತ, ಯಾಕಂದ್ರೆ ಆಲ್ರೆಡಿ ಒಂದ್ ಕಡೆ ಸುಮ್ಮನಾಗಿದ್ದೆ. ಆ ಥರ ಎಷ್ಟೋ ಹಲವಾರು ಕಡೆ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ, ಥೂ ಬೇಡ ಜಗಳ ಆಗುತ್ತೆ.
ಹ್ಮ್
ಯಾಕಂದ್ರೆ ನಾನು ಪರ್ಸ್ನಲಿ ಜಗಳ ಮಾಡೋ ವ್ಯಕ್ತಿತ್ವಗಳಲ್ಲ, ನನಗೇನೋ ಒಂದು ಇಷ್ಟ ಆಗಲಿಲ್ಲ, ಸರಿ ಹೋಗಲಿಲ್ಲ ಅಂದ್ರೂ ಇಷ್ಟೇ ತಾಳ್ಮೆಯಿಂದ ಇಷ್ಟೇ ಸಮಾಧಾನವಾಗಿ ಹೇಳೋಳು. ಬಟ್ ಅಲ್ಲಿ ಏನಾಗಿತ್ತು, ಆ ಕಡೆ ವ್ಯಕ್ತಿಗೆ ನಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳೋ ಮನಸ್ಥಿತಿನೂ ಇರಲಿಲ್ಲ, ಮತ್ತೆ ಹೋಗಿ ಜಗಳಕ್ಕೆ ನಿಲ್ಬೇಕಾಗಿತ್ತು. ಇಡೀ ಮನೆ ಟಾಕ್ಸಿಕ್ಕು, ನೆಗೆಟಿವು, ಸಂಹವ್ ನನಗೆ ಅದಾಗಲಿಲ್ಲ. ಆಮೇಲೆ ನನಗೆ ಮೊದಲನೇ ವಾರ ಸಿಕ್ಕಿರೋದು ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ. ಇಲ್ದೇ ಇರೋ ಜಗಳದಲ್ಲಿ ಬೀಳ್ತಾ ಇದ್ದೀನಿ ನಾನು ಏನೇನೋ. ಆಮೇಲೆ ಅದು ಹೆಂಗೆ ಅಂತ ಹೇಳಿದ್ರೆ ಕಾಣೋದೇ ಬೇರೆ ಅಲ್ಲ, ಆಗ್ತಿರೋದೇ ಬೇರೆ. ಸಿಕ್ಕಾಪಟ್ಟೆ ವಿಷಕಾರಿಯಾದ ಒಂದು ಗಾಳಿ ಹರಡ್ತಾ ಇತ್ತಲ್ಲಿ. ಸೊ ಹಾಗಾಗಿ ಏನು ಆ ಎಲ್ಲ ಕನ್ಫ್ಯೂಷನ್ಸ್ ಇತ್ತಾ, ಆ ಸೈಲೆಂಟ್ ಆಗಿದ್ದು ಇವತ್ತು ಇಲ್ಲಿ ಇಂಟರ್ವ್ಯೂ ಕೊಡೋಂಗಾಗಿದೆ.
ಅಲ್ಲಿ ಜಗಳ ಆಗ್ತಾ ಇದೆ ಅಂತಂದಾಗ ಕೆಲವರು ಮಾತಾಡಕ್ ಹೋಗ್ತಾರೆ, ನಂದು ಒಂದು ವಾಯ್ಸ್ ಇರ್ಲಿ ಅಂತ ಹೋಗ್ಬೋದು ಅಥವಾ ಬಿಡ್ಸೋಣ ಅಂತ ಇಂಟೆನ್ಷನ್ ಇಂದ ಹೋಗ್ಬೋದು. ಇನ್ನೂ ಕೆಲವೊಮ್ಮೆ ಹೋಗೋದೇ ಇಲ್ಲ.
ಹ್ಮ್
ಇಲ್ಲಿ ಅಂತಲ್ಲ, ಬಿಗ್ ಬಾಸ್ ಮನೆ ಇಷ್ಟು ಸೀಸನ್ಗಳನ್ನ ತಗೊಂಡಾಗ ಅಂದ್ರೆ ಅವ್ರಿಗೆ ಫುಟೇಜ್ ಸಿಗ್ತಿದೆ ಸಿಗ್ಲಿ ಅಂತ ಬಿಡ್ತಾರ, ಏನ್ ಕತೆ ಅಂತ.
ಇಲ್ಲ, ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಂದು ಕಡೆ ಜಗಳಗಳು ನಡೀತಿರುತ್ತೆ. ನೀವು ನೋಡ್ತಿದ್ದೀರೇನೋ, ಸತೀಶು ಚಂದ್ರನ ಜಗಳ ನಡೀತಿತ್ತು, ಸ್ಪಂದನ ಧ್ರುವಂತ್ ಜಗಳ ನಡೀತಿತ್ತು, ಅಲ್ಲೆಲ್ಲ ನಾನಿದ್ದೀನಿ. ಬಟ್ ಅಲ್ಲೆಲ್ಲೂ ನಾನು ಮಾತಾಡಿಲ್ಲ, ಯಾಕಂದ್ರೆ ಅವರಿಬ್ರು ಜಗಳ, ಅವ್ರವರೆಲ್ಲ ಏನು ಚಿಕ್ಕಲ ಐದಾರು ವರ್ಷದ ಮಕ್ಕಳಲ್ಲ, ಅವ್ರವ್ರ ವಯಸ್ಕರು, ಅವ್ರವ್ರಿಗೆ ಗೊತ್ತಿದೆ. ಆಮೇಲೆ ಕೆಲವೊಂದು ಜಗಳಗಳು ಶುರುವಾದಾಗ ನಾವಿರಲ್ಲ, ಅದು ಎಲ್ಲಿಂದ ಶುರುವಾಯಿತು, ಯಾರಿಂದ ಶುರುವಾಯಿತು ನಾವು ವಿಟ್ನೆಸ್ ಮಾಡಿರಲ್ಲ. ಮಧ್ಯದಲ್ಲಿ ಅದೇ ಹೇಳ್ತಾರಲ್ಲ ನಂದೆಲ್ಲಿ ಇಡ್ಲಿ ಅಂತ, ಹಾಗೆ ಹೋಗಿ ಮಾತಾಡೋಕ್ಕಾಗಲ್ಲ. ನಾನು ಅವರಿಬ್ರು ಮೈ ಮೇಲೆ ಬರಬಾರ್ದು ಅಂತ ದೂರ ಮಾಡ್ತೇನೆ ಹೊರತು, ಓ ನನಗೂ ಇವರಿಬ್ರು ಮಧ್ಯೆ ಸೇರ್ಕೊಂಬಿಟ್ರೆ ಫುಟೇಜ್ ಸಿಗುತ್ತೆ ಮಾಡೋಣ, ಆ ಥರ ಕ್ಯಾರೆಕ್ಟರ್ ನಾನಲ್ಲ. ಬಹುಶಃ ಎಷ್ಟೊಂದು ಜನ ಆ ಥರ ಇರ್ಬೋದು.
ಹ್ಮ್.
ಇನ್ನು ಕೆಲವರಿಗೆ ಸುಮ್ಮನೆ ನಾವ್ಯಾಕಪ್ಪ ಹೋಗಿ ಸುಮ್ಮನೆ ಅವ್ರಿಗೆ ಇನ್ಯಾರಿಗೊಟ್ಟ ಯಾವುದೋ ಒಂದು ಜೋರ್ ವಾಯ್ಸ್ ಇರುತ್ತೆ, ಇವ್ರ ವಿರುದ್ಧ ಮಾತಾಡ್ಬಿಟ್ರೆ ನಾವು ಟಾರ್ಗೆಟ್ ಆಗ್ಬಿಡ್ತೀವಲ್ಲ ಬೇಡ ಅಂತಿರ್ಬೋದು. ಅವರವರ ಭಯಗಳು, ಅವರವರ ನಿರ್ಧಾರಗಳು ಅವರವ್ರದ್ದು, ಅದೇ ಏನೇನೋ ಕಾರಣಗಳಿಂದ ಬಹುಶಃ ಹೋಗಿರಲ್ಲ ಅಂತ ಅನ್ಸುತ್ತೆ.